ಪಾಂಡವಪುರ ತಾಲೂಕಿನ ಕುಂತಿಬೆಟ್ಟದ ಶ್ರೀ ಶಂಕರಾನಂದ ಭಾರತಿ ವಿದ್ಯಾಪೀಠದ ಆವರಣದಲ್ಲಿ ಶ್ರೀ ಶಂಕರಾನಂದ ಭಾರತಿ ಸ್ವಾಮೀಜಿಯವರ ಎಪ್ಪತ್ತನೇ ವರ್ಷದ ದಿವ್ಯಾರಾಧನಾ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಕೆಂಗೇರಿ ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿತ್ಯಾನಂದ ಮಹಾಸ್ವಾಮೀಜಿ ಅವರು ಆಧ್ಯಾತ್ಮ ಆಧ್ಯಾತ್ಮಿಕ ಉಪನ್ಯಾಸ ನೀಡಿ ಮಾತನಾಡಿ, ಶ್ರೀ ಕ್ಷೇತ್ರ ಕುಂತಿಬೆಟ್ಟವು ಇತಿಹಾಸ ಪ್ರಸಿದ್ಧ ಸ್ಥಳವಾಗಿದೆ. ಜೊತೆಗೆ ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕವಾಗಿಯೂ ಅದು ಪ್ರಸಿದ್ಧಿ ಹೊಂದಿದೆ. ಹಿಂದೂ ಸನಾತನ ಸಂಸ್ಕೃತಿ ಬೆಳೆದು ಬಂದ ರೀತಿಯನ್ನು ರಾಮಾಯಣ, ಮಹಾಭಾರತ, ಭಗವ ಭಗವದ್ಗೀತೆಯಂತಹವುಗಳಲ್ಲಿರುವ ಮೌಲ್ಯಗಳನ್ನು ವಿದ್ಯಾರ್ಥಿಗಳು ತಿಳಿ ತಿಳಿಯಬೇಕು. ಮನುಷ್ಯ ಒಳ್ಳೆಯ ಆತ್ಮ, ಹೃದಯ, ಮೆದುಳು ಉಳ್ಳವರಾಗಬೇಕು ಎಂದು ಆಧ್ಯ ಆಧ್ಯಾತ್ಮ ಶಕ್ತಿಯನ್ನು ಕುರಿತು ಅವರು ತಿಳಿಸಿದರು. ಸಾಕ್ರಟಿಸ್ ಹೇಳಿದ ಒಂದು ಮಾತು, ವಿದ್ಯಾರ್ಥಿಗಳು ಸಮಾಜ ಬದಲಾವಣೆಗಾಗಿ ಯೋಚಿಸಬೇಕು. ಆಗ ಮಾತ್ರ ಮನುಷ್ಯ ಭೌತಿಕ ಹಾಗೂ ಬೌದ್ಧಿಕವಾಗಿ ಬೆಳೆಯಲು ಸಾಧ್ಯ. ಆದ್ದರಿಂದ ವಿದ್ಯಾರ್ಥಿಗಳು ಸದಾ ಸ್ವಸ್ಥನಾಗಬೇಕು. ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನ್ನ ಕಂದ ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಮಾತನ್ನು ಹೇಳಿ ಮಕ್ಕಳ ಮಟ್ಟಕ್ಕಿಳಿದು ಆಧ್ಯಾತ್ಮಿಕ ಉಪನ್ಯಾಸವನ್ನು ಡಾಕ್ಟರ್ ನಿತ್ಯಾನಂದ ಸ್ವಾಮೀಜಿ ಅವರು ನೀಡಿದರು. ಇದಕ್ಕೂ ಮೊದಲು ಸ್ವಾಮೀಜಿಯವರನ್ನು ಪೂರ್ಣಕುಂಭ ಸ್ವಾಗತದೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ಳಲಾಯಿತು. ಶ್ರೀ ಶಂಕರಾನಂದ ಭಾರತಿ ವಿದ್ಯಾಪೀಠದ ಅಧ್ಯಕ್ಷ ಎಚ್ ಎಲ್ ನಂಜೇಗೌಡ ಅವರು ಅಧ್ಯಕ್ಷ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಉಪಾಧ್ಯಕ್ಷ ಪ್ರೊಫೆಸರ್ ಡಿ ಕೆ ದೇವೇಗೌಡ ಕಾರ್ಯಕ್ರಮ ಉದ್ಘಾಟಿಸಿದರು. ಗೌರವ ಕಾರ್ಯದರ್ಶಿ ಸಿ ಎಂ ಚೆನ್ನೇಗೌಡ, ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಚ್ ಆರ್ ಧನ್ಯಕುಮಾರ್, ಮುಖ್ಯ ಶಿಕ್ಷಕ ನಿ- ಆ, ನಾಗಪ್ಪ, ನಿವೃತ್ತ ಮುಖ್ಯ ಶಿಕ್ಷಕ ಪಾರ್ಥೇಗೌಡ, ಎಲ್ ಸಿ ರಾಮಮೂರ್ತಿ ಸೇರಿದಂತೆ ಇತರರಿದ್ದರು. ಇದಕ್ಕೂ ಮುಂಚೆ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಇಪ್ಪತ್ತನೇ ಶತಮಾನದ ಮಧ್ಯಭಾಗದಲ್ಲಿ ಜನಸಾಮಾನ್ಯರಿಗೆ, ರೈತ ಸಮುದಾಯಕ್ಕೆ ಒಂದು ಆಧ್ಯಾತ್ಮಿಕ ಮಾರ್ಗದರ್ಶನವನ್ನು ಮಾಡಲಿಕ್ಕೆ ಭಾರತೀಯ ಸನಾತನ ದೂರದ ತಮಿಳುನಾಡಿನಿಂದ ಬಂದು ಈ ಒಂದು ಪವಿತ್ರ ಕ್ಷೇತ್ರದಲ್ಲಿ ನೆಲೆಗೊಂಡು ಭಕ್ತರನ್ನ ಉದ್ಧರಿಸಿ, ಸನ್ಮಾರ್ಗವನ್ನು ತೋರಿಸಿ, ಆಧ್ಯಾತ್ಮಿಕ ಸೇವೆಯನ್ನು ಈ ಭಾರತೀಯ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಸಲ್ಲಿಸಿ ಒಂದು ಪವಿತ್ರ ಕ್ಷೇತ್ರವನ್ನು ಕೊಡುಗೆಯಾಗಿ ನೀಡಿದಂತಹ ಪ್ರಾತಸ್ಮರಣೀಯ ಪರಮಪೂಜ್ಯ ಶ್ರೀ ಶಂಕರಾನಂದ ಭಾರತಿ ಮಹಾಸ್ವಾಮಿಗಳ ದಿವ್ಯ ಚೈತನ್ಯಕ್ಕೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಆರಾಧನಾ ಮಹೋತ್ಸವದ ಕಾರ್ಯಕ್ರಮ ಒಂದು ಕಡೆ, ಇನ್ನೊಂದು ಕಡೆ ಈ ನಾಡಿಗೆ ಭಾಷಾವಾರು ಪ್ರಾಂತ್ಯದ ವಿಂಗಡಣೆಯಾಗಿ ಕನ್ನಡ ಭಾಷೆ ಸಂಸ್ಕೃತಿಯ ಏಕೀಕರಣವಾಗುವಂತ ಒಂದು ಕರ್ನಾಟಕ ರಾಜ್ಯ ರಚನೆಯಾಗಿ ಎಪ್ಪತ್ತು ವರ್ಷಗಳ ಈ ಒಂದು ಸಂಭ್ರಮದ ದಿನವೂ ಕೂಡ. ಇವತ್ತು ಕುಂತಿ ಬೆಟ್ಟ ಪರಮಪೂಜ್ಯ ಶಂಕರಾನಂದ ಭಾರತಿ ಮಹಾಸ್ವಾಮಿಗಳ ದಿವ್ಯ ಸ್ಪರ್ಶದಿಂದ, ದಿವ್ಯ ಉಪದೇಶದಿಂದ, ಅವರ ಆಧ್ಯಾತ್ಮಿಕ ಸೇವೆಯಿಂದ ಒಂದು ಪವಿತ್ರ ಕ್ಷೇತ್ರವಾಗಿ ರೂಪುಗೊಂಡಿದೆ. ಅವರ ಆಧ್ಯಾತ್ಮಿಕ ಸೇವೆಯ ಜೊತೆ ಜೊತೆ ಶೈಕ್ಷಣಿಕ ಸಮಾಜ ಸೇವೆಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ಹೇಳಿ ಶಂಕರಾನಂದ ಭಾರತಿ ಪರಮಪೂಜ್ಯರ ಹೆಸರಿನಲ್ಲಿ ಒಂದು ವಿದ್ಯಾಪೀಠವನ್ನ ನೋಂದಣಿ ಮಾಡಿಕೊಂಡು ಸುದೀರ್ಘವಾಗಿ ನಿರಂತರವಾಗಿ ಎಲ್ಲ ಕಷ್ಟಗಳಿದ್ರೂ ಕೂಡ ಈ ಬಂದಿರಲಿಕ್ಕೆ ಕಾರಣಕರ್ತರಾದಂಥ ನಮ್ಮ ಮರಿಗೌಡರಿರ್ಬೋದು, ಅವರ ಹಾದಿಯಲ್ಲಿ ಇವತ್ತು ಬಹಳ ಅತ್ಯುತ್ತಮವಾಗಿ ಒಂದು ನಿಷ್ಕಲ್ಮಶ ಮನಸ್ಸಿನಿಂದ, ನಿರ್ಮಲವಾದ ಮನಸ್ಸಿನಿಂದ, ಶ್ರದ್ಧೆ ಭಕ್ತಿ ಗೌರವಗಳಿಂದ ಶಂಕರಾನಂದ ಭಾರತಿ ವಿದ್ಯಾಪೀಠದ ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ಈ ಸಂಸ್ಥೆಯ ಒಬ್ಬ ಶ್ರೇಷ್ಠ ಅಧ್ಯಕ್ಷರಾಗಿ ನಾವೆಲ್ಲರೂ ಕೂಡ ಮಾರ್ಗದರ್ಶನ ಮಾಡಿಕೊಂಡು ಮನೆಯ ಕೆಲಸವನ್ನು ಬಿಟ್ಟು ಈ ಸಂಸ್ಥೆಯ ಕೆಲಸವನ್ನ ಬಹಳ ನಿಷ್ಠೆಯಿಂದ ಮಾಡ್ತಾ ಇರುವಂತ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಹಿರಿಯರು, ನನಗೆ ಬಹಳ ಪ್ರೀತಿಪಾತ್ರವಾದಂತಹ ಎಚ್ ಎನ್ ನಂಜೇಗೌಡರ ಇಂದ ಒಂದು ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ನೈತಿಕ ಶಿಕ್ಷಣ ಕೂಡ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಆದ್ರೆ ನಮ್ಮ ಸುತ್ತಮುತ್ತಲ ಗ್ರಾಮದ ಪೋಷಕರಿಗೆ ಇದರ ಮಹತ್ವ ಇನ್ನೂ ತಿಳಿದಿಲ್ಲ. ಆದ್ರೆ ನನ್ನ ಒಂದು ಅನುಭವವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾಲ್ಕು ಒಂಬತ್ತು ಎರಡ್ ಸಾವಿರದ ಹದಿನಾಲ್ಕರಂದು ನಾಲ್ಕು ಒಂಬತ್ತು ಎರಡ್ ಸಾವಿರದ ಹದಿನಾಲ್ಕರಂದು ಪಾಂಡವಪುರ ಅಸಿಸ್ಟೆಂಟ್ ಕಮಿಷನರ್ ಆಗಿ ರಿಪೋರ್ಟ್ ಮಾಡಿಕೊಂಡ ಮೇಲೆ ಒಮ್ಮೆ ನಮ್ಮ ಧನ್ಯಕುಮಾರ್ ಅವರು ಪರಿಚಯ ಆಗಿ ಇಲ್ಲಿಗೆ ಕರ್ಕೊಂಡು ಬಂದಾಗ ಇಲ್ಲಿಗೆ ಹೆಜ್ಜೆ ಇಟ್ಟ ತಕ್ಷಣ ಅನಿಸ್ತು ನನಗೆ, ನಾನು ಒಂದಲ್ಲ ಒಂದ್ ದಿವಸ ಸಾಧುವಾಗಿ ಇಲ್ಲಿ ಬರ್ಬೇಕಲ್ಲ ಅಂತ, ಒಂದಲ್ಲ ಒಂದ್ ದಿವಸ ಸಾಧುವಾಗಿ ಬರ್ಬೇಕಲ್ಲ ಅಂತ. ಅಧಿಕಾರಿಯಾಗಿ ಅನೇಕ ಸಲ ಬಂದಿದ್ದೀನಿ. ಏನಂದ್ರೆ ಈ ದೇಹದಿಂದ ಕರ್ಮ, ಜ್ಞಾನದಿಂದ ಬುದ್ಧಿ ಮತ್ತು ಅನುಭವದಿಂದ ಆಧ್ಯಾತ್ಮ ಸಿಗುತ್ತಂತೆ. ಅಂತ ಅನುಭವ ನನಗೆ ಅವತ್ತಾಗಿತ್ತು. ಈ ದೇಹದಿಂದ ಅನೇಕ ಕೆಲಸ ಕಾರ್ಯಗಳು ಮಾಡ್ತೀವಿ, ಗಿಡ ನೆಡ್ತೀವಿ, ಹೊಲ ಉಳ್ತೀವಿ, ಬೆಳಿತೀವಿ. ಜ್ಞಾನದಿಂದ ಬುದ್ಧಿಯನ್ನು ನಿರ್ವಹಣೆ ಮಾಡ್ತೀವಿ, ಒಳ್ಳೆಯದು ಕೆಟ್ಟದು ಯಾವುದು ಅಂತ ನಿರ್ವಹಣೆ ಮಾಡ್ತೀವಿ. ಒಳ್ಳೆಯವರು ಮಾತ್ರ ಒಳ್ಳೆಯವ್ರ ಕಡೆ ಭಾಗವಹಿಸ್ಲಿಕ್ಕೆ ಪ್ರಯತ್ನ ಆಗುತ್ತೆ, ಅದು ಬುದ್ಧಿಯಿಂದ, ಬುದ್ಧಿಯ ಬಲದಿಂದ ಆ ಜ್ಞಾನ ಒಳ್ಳೆ ಕಡೆ ಕರ್ಕೊಂಡು ಹೋಗುತ್ತೆ. ಹಾಗೆ ಅನುಭವ, ಒಬ್ಬ ರೈತ ಎಪ್ಪತ್ತು ವರ್ಷಗಳ ಹಿಂದೆ ಒಂದು ಎಕರೆನಲ್ಲಿ ಎಷ್ಟು ಟನ್ ಕಬ್ಬು ಬೆಳೀತಾ ಇದ್ದ? ಹತ್ತು ಇಪ್ಪತ್ತು ಟನ್ ಬೆಳೀತಾ ಇದ್ದ. ಆದ್ರೆ ಜ್ಞಾನಾರ್ಜನೆ ಆಯ್ತು, ಓ ನಾನು ಚೆನ್ನಾಗಿ ಬೆಳಿಬೇಕು, ಹೀಗೆ ಬೆಳಿಬೇಕು, ಆ ಈಲ್ಡಿರೋಂಥ ತಂದು ಹಾಕ್ಬೇಕು, ಒಳ್ಳೆ ಬೀಜ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಚೆನ್ನಾಗಿ ಬೆಳಿಬೇಕು ಅಂದಾಗ ಈಗ ಎಷ್ಟು ಬಂದಿದ್ದಾನೆ? ಅರವತ್ತು ಎಪ್ಪತ್ತು ಟನ್, ಎಂಬತ್ತು ಟನ್ಗೂ ಕೂಡ ಬಂದು ನಿಂತಿದ್ದಾನೆ ಅಲ್ವಾ? ಅಂದ್ರೆ ಅದು ಅನುಭವದಿಂದ ಅವನ ಶಕ್ತಿ ಹೊಂದುತ್ತೆ, ಅನುಭವದಿಂದ ಆಧ್ಯಾತ್ಮ ಬೆಳೀತಾ ಇದೆ ಅಂತ ಒಂದು ಪವಿತ್ರ ಕ್ಷೇತ್ರ. ನೀವೆಲ್ಲರೂ ಪುಣ್ಯವಂತರು ನನ್ನ ಆದಿಯಾಗಿ. ಯಾಕೆಂದ್ರೆ ಈ ಕ್ಷೇತ್ರದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡುವಂತ ಅವಕಾಶ, ಅಡಿಷನಲ್ ಡಿ ಸಿ ಆಗಿ ಕೆಲಸ ಮಾಡುವಂತ ಅವಕಾಶ, ಇವತ್ತೊಬ್ಬ ಸನ್ಯಾಸಿಯಾಗಿ ಇಲ್ಲಿ ಬರುವಂತ ಅವಕಾಶ ಸಿಕ್ತಲ್ಲ, ಶಂಕರಾನಂದ ಭಾರತಿಯವರ ಪರಮ ಪೂಜ್ಯರ ಒಂದು ದಿವ್ಯಾಶೀರ್ವಾದ ನಮ್ಮ ಮೇಗಳ ಮೇಲೆ ಇದೆ. ಸಮಾಜ ಅತಿಥಿಗ ಸಮಾಜ ಗುಣದಲ್ಲಿ ಮತ್ತು ರಾಷ್ಟ್ರದ ಋಣದಲ್ಲಿ ಬದುಕ್ತಾ ಇದ್ದೇವೆ. ಅದಕ್ಕೆ ದೊಡ್ಡವರು ದಾರ್ಶನಿಕರು ಹೇಳ್ತಾರೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ. ಕೊನೆಯದು ಯಾವುದು? ಇವರೆಲ್ಲ ಮಾಡ್ತಾ ಇರೋದು ಅದನ್ನೇ ಸೇವೆ, ರಾಷ್ಟ್ರ ದೇವೋಭವ. ಶಂಕರಾನಂದ ಭಾರತಿ ಸ್ವಾಮೀಜಿಯವರು ಇಲ್ಲಿ ಏನೋ ಒಂದು ಪವಿತ್ರ ಕ್ಷೇತ್ರವನ್ನು ನಿರ್ಮಾಣ ಮಾಡಿ ಸುತ್ತಮುತ್ತಲ ಭಕ್ತರನ್ನ ಕರೆದು ಅವರಿಗೆ ಜ್ಞಾನೋದಯ ಮಾಡಿ ಈ ಒಂದು ಸಂಸ್ಥೆಯನ್ನ ಕಟ್ಟಲಿಕ್ಕೆ ಪ್ರೇರಣೆ ನೀಡಿದ್ರು. ಅದು ರಾಷ್ಟ್ರಕ್ಕೆ ಸಲ್ಲಿಸುತ್ತಿರುವ ಸೇವೆ, ರಾಷ್ಟ್ರ ದೇವೋಭವ ಅಲ್ವಾ? ರಾಷ್ಟ್ರ ದೇವೋಭವ ಅನ್ನುವ ಪ್ರಜ್ಞೆ, ಅನುಭವ, ಇದು ಆಧ್ಯಾತ್ಮಿಕ ಪ್ರಜ್ಞೆಯೂ ಕೂಡ ಆಗುತ್ತೆ ನಮ್ಮ ವೈಯಕ್ತಿಕ ಅನುಭವದ ಮೇಲೆ. ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ, ಹಿಂದೂ ಧರ್ಮದಲ್ಲಿ ಅನೇಕ ವೈಶಿಷ್ಟ್ಯತೆಗಳಿದಾವೆ. ಪ್ರತಿಯೊಬ್ಬ ಮನುಷ್ಯನನ್ನು ಕೂಡ ಉದ್ಧಾರ ಮಾಡುವಂತ ಒಂದು ಶಕ್ತಿ ಈ ಧರ್ಮಕ್ಕೆ ಇದೆ, ಈ ಸಂಸ್ಕೃತಿಗೆ ಇದೆ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನ ಜೀವನವನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳಿಕ್ಕೆ, ಯಶಸ್ಸನ್ನ ಪಡ್ಕೊಳ್ಳಿಕ್ಕೆ, ಸಾರ್ಥಕತೆಯನ್ನ ಪಡ್ಕೊಳ್ಳಿಕ್ಕೆ, ತನ್ನದೇ ಆದಂತಹ ಶಕ್ತಿಯ ಒಳಗೆ ಅಂತರ್ಯವನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ, ಆತ್ಮಜ್ಞಾನವನ್ನ ಪಡ್ಕೊಳ್ಳಿಕ್ಕೆ ಈ ಧರ್ಮ, ಈ ಸಂಸ್ಕೃತಿ ಯಾವಾಗ್ಲೂ ಕೂಡ ಒಂದು ಸುವರ್ಣ ಮಾರ್ಗವನ್ನ ತೋರಿಸುತ್ತೆ. ಭಾರತೀಯ ಸನಾತನ ಸಂಸ್ಕೃತಿಗೆ ನೋಡಿ, ಶಂಕರಾನಂದ ಭಾರತಿ ಸ್ವಾಮೀಜಿಯವರು ಅಂತ ಹೆಸರು ಹೇಗಿದೆ ಅಲ್ವಾ? ಶಂಕರಾನಂದ ಭಾರತಿ, ಇದನ್ನ ನೋಟ್ ಮಾಡ್ಕೊಳ್ಳಿ. ಇವತ್ತು ಭಾರತೀಯ ಸನಾತನ ಸಂಸ್ಕೃತಿ, ಹಿಂದೂ ಧರ್ಮ ಉಳಿಲಿಕ್ಕೆ ಅನೇಕ ಋಷಿಮುನಿಗಳು ತಪಸ್ಸನ್ನ ಮಾಡಿ ತಮ್ಮ ವಿದ್ಯೆಯನ್ನ ಸ್ಮೃತಿ ಮತ್ತು ಶ್ರುತಿಯ ಮೂಲಕ ಜ್ಞಾನವನ್ನ ಪಸರಿಸಿ ಈ ಜನರೇಷನ್ಗೆ ತಂದು ಬಿಟ್ಟಿದ್ದಾರೆ, ಇಲ್ಲಿ ತನಕ ತಂದು ಬಿಟ್ಟಿದ್ದಾರೆ.
ಹಿಂದೂ ಸನಾತನ ಸಂಸ್ಕೃತಿಗೆ ಪ್ರಾರಂಭ ಯಾವಾಗಪ್ಪ ಅಂತ ಅನ್ಕೊಂಡ್ರೆ ಅದು ಇತ್ತೀಚಿಂದೇನಲ್ಲ, ಅತ್ಯಂತ ಅನಾದಿ ಕಾಲದಿಂದಲೂ ಕೂಡ ಈ ಧರ್ಮ ಸಂಸ್ಕೃತಿ, ಈ ಜ್ಞಾನ ಸಂಸ್ಕೃತಿ, ಈ ಆಧ್ಯಾತ್ಮಿಕ ಸಂಸ್ಕೃತಿ ಬೆಳೆದುಕೊಂಡು ಬಂದಿದೆ. ನಾವೆಲ್ಲರೂ ಕೂಡ ವೇದಗಳು, ಉಪನಿಷತ್ತುಗಳು, ಮಹಾಭಾರತ, ರಾಯಣ, ರಾಮಾಯಣ, ಭಗವದ್ಗೀತೆ ಎಲ್ಲ ಕೇಳ್ತೀವಲ್ವಾ? ಬಹಳಷ್ಟು ಸುದೀರ್ಘವಾದ ಚರಿತ್ರೆ ಇದೆ, ತಳಹದಿ ಇದೆ, ಮೌಲ್ಯ ಇದೆ, ಒಂದು ಸ್ಟ್ರೆಂತ್ ಇದೆ. ಇಂಥ ಹಿಂದೂ ಸನಾತನ ಸಂಸ್ಕೃತಿಯನ್ನ, ಧರ್ಮ ಸಂಸ್ಕೃತಿಯನ್ನ, ಧರ್ಮ ಪ್ರಜ್ಞೆಯನ್ನ, ಆಧ್ಯಾತ್ಮಿಕ ಪ್ರಜ್ಞೆಯನ್ನ ಇಲ್ಲಿ ಪ್ರಜ್ವಲಿಸಬೇಕು ಅಂತ ಹೇಳಿ ಶಂಕರಾನಂದ ಭಾರತಿ ತೀರ್ಥ ಮಹಾಸ್ವಾಮೀಜಿಯವರು ಅವತ್ತು ಭಿಕ್ಷಾಟನೆ ಮಾಡಿ ಇಲ್ಲಿ ಬಂದು ಭಕ್ತರನ್ನ ಒಂದು ಕಡೆ ಸೇರಿಸಿ ಒಂದು ಪ್ರಜ್ಞೆಯನ್ನು ಉಂಟು ಮಾಡಿ ಈ ಕ್ಷೇತ್ರವನ್ನು ನಿರ್ಮಾಣ ಮಾಡಿ ಹೋಗಿದ್ದಾರೆ. ಅದ್ರಲ್ಲಿ ನಾವೆಲ್ಲರೂ ಕೂಡ ಫಲಾನುಭವಿಗಳು, ನಾವೆಲ್ಲರೂ ಕೂಡ ಬೆನಿಫಿಷರೀಸ್. ಭಾರತೀಯ ಸನಾತನ ಸಂಸ್ಕೃತಿಯಲ್ಲಿ ಎಲ್ರಿಗೂ ಕೂಡ ಆಧ್ಯಾತ್ಮ ಜ್ಞಾನ ಸಿಗಲಿಕ್ಕೆ ಸರಳ ಮಾರ್ಗಗಳಿದಾವೆ. ಉದಾಹರಣೆಗೆ ಎಲ್ಲ ನಮ್ಮ ಗುರು ಮಕ್ಕಳು ಇವತ್ತು ಬಂದಿದ್ದಾರೆ ಸಾಕಷ್ಟು ಜನ ಅಲ್ಲ, ನೋಡಿ ಒಂದ್ಸಲ, ಅವ್ರದ್ದು ಕೂಡ ರಾಷ್ಟ್ರ ಸೇವೆ, ದೈವ ಸೇವೆ, ಆಧ್ಯಾತ್ಮ ಸೇವೆ, ಧರ್ಮದ ಸೇವೆ ಮತ್ತು ಸಂಸ್ಕೃತಿಯ ಸೇವೆ. ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯ ಚ ಅಂತ ಹೇಳ್ತಾರೆ ರಾಮಕೃಷ್ಣ ಪರಮಹಂಸರು, ಆದಿಶಂಕರರು ಹೇಳುವಂಥದ್ದು ಆತ್ಮನೋ ಮೋಕ್ಷಾರ್ಥಂ ಜಗತ್ ಹಿತಾಯ ಚ. ನಮ್ಮ ನಮ್ಮ ಆತ್ಮೋದ್ಧಾರವಾಗಬೇಕು ಅಂದ್ರೆ ನಾವು ಜಗತ್ತಿನ ಹಿತವನ್ನ ಬಯಸಬೇಕು, ಸಾಕು ಅಷ್ಟು ಮಾಡಿದ್ರೆ. ಅದಕ್ಕೆ ಒಂದ್ ಕಡೆ ದೊಡ್ಡ ಸಂತ ಹೇಳ್ತಾರೆ, you must have a good brain. ನೀನು ಒಂದು ಒಳ್ಳೆಯ ಮಿದುಳನ್ನ ಒಂದು. ಎಲ್ರಿಗೂ ಬ್ರೈನ್ ಇರುತ್ತೆ ಅಲ್ವಾ? ಎಲ್ರಿಗೂ ಬ್ರೈನ್ ಇರುತ್ತೆ, ಆದ್ರೆ ಒಳ್ಳೆಯ ಮಿದುಳು ಇರಬೇಕು. You must have a good brain. Next, you must have a good mind. ಒಂದು ಒಳ್ಳೆಯ ಮನಸ್ಸನ್ನ ಒಂದು. ಆ ಮೆದುಳಿನೊಳಗೊಂದು ಮನಸ್ಸು ಸುಪ್ತವಾದ್ದು. ಈಗ ಇಲ್ಲಿ ಯೋಚನೆ ಮಾಡ್ತಾ ಇದ್ದೀವಿ, ಅಯ್ಯೋ ಮೂರು ಗಂಟೆಗೆ ಮಂಡ್ಯ ಕಾರ್ಯಕ್ರಮ ಹೋಗ್ಬೇಕಲ್ಲ ಅಂತ ಯೋಚನೆ ಮಾಡುತ್ತೆ ಅಲ್ವಾ ಮೆದುಳು ಅಲ್ವಾ? ಹಾಗೆ ಒಂದು ಬುದ್ಧಿ, ಒಂದು ಇಂಟೆಲೆಕ್ಟ್, ಅದರೊಳಗೊಂದು ಇಂಟೆಲೆಕ್ಟ್, ಒಂದು ಬುದ್ಧಿಮತ್ತೆ ಅಂತೀವಿ, ಜ್ಞಾನ ಅಂತ ಕರಿತೀವಿ ಅಲ್ವಾ? ಹಾಗೆ you must have a good heart, ಒಂದು ಒಳ್ಳೆಯ ಹೃದಯವನ್ನು ಒಂದು. ಎಲ್ರಿಗೂ ಹೃದಯ ಇದೆ. Physically, medically it is a heart which is meant for pumping the blood to all the veins. ಇಡೀ ದೇಹದ ಎಲ್ಲ ನರಗಳಿಗೆ ರಕ್ತವನ್ನು ಸಂಚರಿಸಲಿಕ್ಕೆ, ಶಕ್ತಿ ತುಂಬಲಿಕ್ಕೆ ಒಂದು ಹಾರ್ಟ್ ಇದೆ. ಅದು ತಾಂತ್ರಿಕವಾಗಿ, ವೈಜ್ಞಾನಿಕವಾಗಿ, ಆದ್ರೆ ಅದರೊಳಗೊಂದು ಭಾವನೆ ಇರುತ್ತೆ, ಅದು ಆಧ್ಯಾತ್ಮಿಕ ಶಕ್ತಿ. ಅದು ನಾವು ಹೃದಯ ಭಾವ ಅಂತ ಕರಿತೀವಿ. ಮಾಡುತ್ತೇವೆ ಅಂತ ಹೇಳ್ತಾರೆ. ಬದಲಾವಣೆ ಆಗುವಂತೆ ನಾವು ಬದಲಾವಣೆಗಾಗಿ ಯೋಚಿಸಬೇಕು. Think for the change. ನಿಮ್ಮ ವೈಯಕ್ತಿಕ ಬದಲಾವಣೆಗೆ, ನಿಮ್ಮ ಕುಟುಂಬದ ಬದಲಾವಣೆಗೆ, ನಿಮ್ಮ ಊರಿನ ಬದಲಾವಣೆಗೆ, ನಿಮ್ಮ ಸಮಾಜದ ಬದಲಾವಣೆಗೆ. ಸಮಾಜ ಅಂದ್ರೆ ಒಟ್ಟು ಜಾತಿ ಅಲ್ಲ, ಜಾತಿ ಬರಬಾರ್ದು ಆಧ್ಯಾತ್ಮದಲ್ಲಿ.
ಯಾವುದೇ ಒಬ್ಬ ಸನ್ಯಾಸಿಗೆ ಜಾತಿ ಪ್ರಜ್ಞೆ ಹೆಚ್ಚು ಇರಬಾರ್ದಂತ ಅದು ದೋಷ ಆಗುತ್ತೆ. ನಮ್ಗೆ ಗುರುಗಳು, ನನ್ನ ಗುರುಗಳು ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ಅವತ್ತು ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಅಂತ ಹೆಸರಿಟ್ಟಿರ್ಬೋದು. ಕೆಲವರು ಹೇಳ್ತಾರೆ, ಸ್ವಾಮೀಜಿ ನೀವು ಅಧಿಕಾರದಲ್ಲಿದ್ದಾಗ ಎಲ್ಲರನ್ನೂ ಪ್ರೀತಿಸ್ತಿದ್ರಿ, ಒಂಥರ ಮಾ ವಿಶ್ವಮಾನವನಾಗಿದ್ರಿ, ಈಗ ಹೋಗಿ ಒಂದು ಜಾತಿ ಮಠಕ್ಕೆ ನೀವು ಸನ್ಯಾಸಿ ಆಗ್ಬಿಟ್ರಲ್ಲ ಅಂತ ಹೇಳ್ತಿದ್ರು. ನನಗೊಂಥರ ಒಳಕಿತ್ತು, ಹೌದಲ್ವಾ ಹೌದಲ್ವಾ ಅಂತ. ನಾವು ಆಳವಾಗಿ ಹೋದಾಗ ಅನ್ಸುತ್ತೆ, ವಿಶ್ವ ಒಕ್ಕಲುತನ ಅಂದ್ರೆ ಅನ್ನ ಕೊಡುವವರು, ಜ್ಞಾನ ಕೊಡುವವರು, ಎಲ್ಲರನ್ನೂ ಪ್ರೀತಿಸುವವರು, ವಿಶ್ವ ಮಾನವ ಪ್ರಜ್ಞೆಯನ್ನು ಇಟ್ಕೊಂಡು ರಾಷ್ಟ್ರಕವಿ ಕುವೆಂಪುರವರ ವಿಚಾರಧಾರೆಗಳನ್ನ ಇಟ್ಕೊಂಡು ನಡೀತಾ ಇರೋಂಥವ್ರು, ಅದನ್ನ ಮಾಡಿಯೇ ತೀರ್ತೀವಿ ಅಂತ ಒಂದು ಹಂಬಲ. ರಾಷ್ಟ್ರಕವಿ ಕುವೆಂಪು ಒಂದ್ ಕಡೆ ಹೇಳ್ತಾರೆ, ಯಾವ ಕಾಲದ ಶಾಸ್ತ್ರ ಏನು ಹೇಳಿದರೇನು, ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿರುವುದೇನು. ನೋಡಿ, ಎದೆಯ ದನಿ ಅದು ಆಧ್ಯಾತ್ಮಿಕ ಶಕ್ತಿ, ಅದು ಹೃದಯದ ಶಕ್ತಿ, ಅದು ಧಾರ್ಮಿಕ ಶಕ್ತಿ. ಸ್ಯಾಕ್ರಟಿಸ್ ಹೇಳಿದ್ದು ನಾವೆಲ್ಲರೂ ಕೂಡ ಬದಲಾವಣೆಗಾಗಿ ಯೋಚಿಸಬೇಕು. ಯಾವ ಬದಲಾವಣೆ? ಇಡೀ ದೇಶದ ಜ್ಞಾನವನ್ನು ಹೆಚ್ಚು ಮಾಡಲಿಕ್ಕೆ, ಇಡೀ ದೇಶದ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ, ಈ ಹಿಂದೂ ಸನಾತನ ಸಂಸ್ಕೃತಿ ಪರಂಪರೆಯ ಒಂದು ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕೆ ಇವತ್ತು ದೇವಾಲಯಗಳು, ಜ್ಞಾನ ಮಂದಿರಗಳು ಎಲ್ಲವೂ ಕೂಡ ಸಮಾನವಾಗಿ ಆದ್ಯತೆಯನ್ನು ಪಡ್ಕೋಬೇಕು. ಆವಾಗ ಮಾತ್ರ ಮನುಷ್ಯ ಭೌತಿಕವಾಗಿಯೂ ಬೆಳೆಯುತ್ತಾನೆ, ಬೌದ್ಧಿಕವಾಗಿಯೂ ಬೆಳೆಯುತ್ತಾನೆ. ಅನ್ನ, ಅಕ್ಷರ ಅಲ್ವಾ, ಆರೋಗ್ಯ, ಆಶ್ರಯ, ಇವು ನಮ್ಮ ಭೌತಿಕ ಅಗತ್ಯಗಳನ್ನ ಪೂರೈಸ್ತವೆ. ಆಧ್ಯಾತ್ಮ ನಮ್ಮ ಇಂಟೆಲೆಕ್ಚುಯಲ್ ರಿಕ್ವೈರ್ಮೆಂಟ್ಸ್ ಅನ್ನ ಎವಾಪರೇಟ್ ಎನ್ಹಾನ್ಸ್ ಮಾಡುತ್ತೆ. ಹಾಗಾಗಿ ಆಧ್ಯಾತ್ಮಿಕ ಕೇಂದ್ರವಾಗಿ ಇವತ್ತು ಕುಂತಿ ಬೆಟ್ಟ ಒಂದು ಪವಿತ್ರ ಕ್ಷೇತ್ರವಾಗಿ ಪರಮಪೂಜ್ಯ ಶಂಕರಾನಂದ ಭಾರತಿಯವರ ಒಂದು ದಿವ್ಯ ಚೇತನದ ಶ್ರೀರಕ್ಷೆಯಿಂದ ನಾವೆಲ್ಲರೂ ಕೂಡ ಇಲ್ಲಿ ಆನಂದವನ್ನ, ಸುಖವನ್ನ, ನೆಮ್ಮದಿಯನ್ನ, ಜ್ಞಾನವನ್ನ ಪಡ್ಕೊಂತಾ ಇದೀವಿ. ಹಿಂದೂ ಸನಾತನ ಸಂಸ್ಕೃತಿಯಲ್ಲಿ ಬದುಕು ನಡೆಸ್ತಾರಂತ ನಾವೆಲ್ಲರೂ ಕೂಡ ದೇಶಕ್ಕೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಸಮಾಜಕ್ಕೆ ಋಣಿಗಳಾಗಿ ಬದುಕುವ ಒಂದು ಬಗೆಯನ್ನು ರೂಢಿಸಬೇಕು. ಆ ಮೂಲಕ ನಮ್ಮ ಜೀವನವನ್ನ ನಾವೆಲ್ಲರೂ ಕೂಡ ಸಾರ್ಥಕ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಇವತ್ತು ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಕೊಟ್ಟರು, ಒಬ್ರು ತಾಯಿಗೆ ಮತ್ತು ಇನ್ನೊಬ್ಬರಿಗೆ ಸನ್ಮಾನ ಮಾಡಿದ್ರು. ಯಾತಕ್ಕೆ? ನಾನು ದುಡ್ದಿದ್ದೇನೆ, ನಾವೊಬ್ಬರೇ ಬದುಕಬಾರದು, ಈ ಸಮಾಜವನ್ನು ಬದುಕಿಸುವಂತ ಒಂದು ಭಗವಂತ ಶಕ್ತಿ ಕೊಟ್ಟಿದ್ದಾನೆ, ಅದನ್ನ ಕೈಲೆತ್ತಿ ಕೊಡಬೇಕು ಅಂತ. ಯಾಕಂದ್ರೆ ಈ ಕುಂತಿ ಬೆಟ್ಟ ಬೆಳಿಬೇಕು ಅಂದ್ರೆ ದಾನಿಗಳ ಅಗತ್ಯ ಇದೆ. ಪಾಪ ಅವರೆಲ್ಲ ಒದ್ದಾಡ್ತಾ ಇದ್ದಾರೆ, ಕಷ್ಟಪಟ್ಟು ಒದ್ದಾಡ್ತಾ ಇದ್ದಾರೆ, ಚೆನ್ನಾಗಿ ಮಾಡಬೇಕು, ಬೆಳೆಸಬೇಕು, ಸಾವಿರಾರು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡಬೇಕು. ಯಾರು ಮಠಮಾನ್ಯಗಳಲ್ಲಿ, ದೇವಕ್ಷೇತ್ರಗಳಲ್ಲಿ, ಪವಿತ್ರ ಕ್ಷೇತ್ರಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೋ ಅವರಿಗೆ ಶ್ರೇಯಸ್ಸು ಕಟ್ಟಿಟ್ಟ ಬುತ್ತಿ. ಎಕ್ಸಾಂಪಲ್ ಇಲ್ಲೇ ಇದೀವಿ.
ಅಲ್ಲೇ ಸ್ಟೇಜ್ ಮೇಲೆ ಕೊಟ್ರೆ.